Hi, hello everyone, welcome back to my YouTube channel. ನಾವೆಲ್ಲ ನಾಲ್ಕು ಜನ ಬಿಸಿಲಿಗೆ ಹೋಗ್ತಾ ಇದ್ದೇವೆ. ಹಾಗೆಯೇ ಬಿಸಿಲಿಗೆ ಹೋಗುವ ಮುಂಚೆ ಸಾಲು ಮರದ ತಿಮ್ಮಕ್ಕ ಅಂತ ಒಂದು ಉದ್ಯಾನವನ ಇದೆ, ಪಾರ್ಕ್. ಅಲ್ಲಿಗೆ ಹೋಗಿ ಆಮೇಲೆ ಹೋಗುದು ಅಂತ ಇದ್ದೇವೆ. ಅಲ್ಲಿ ಆಟ ಆಡ್ಲಿಕ್ಕೆ ತುಂಬ ಉಂಟಲ್ಲ, ಧೃತಿಗೆ ಖುಷಿ ಆಗ್ತದೆ, ಅದಕ್ಕೆ ಅಲ್ಲಿಗೆ ಹೋಗುವ ಅಂತ ಇದ್ದೇವೆ.
My hair straightening story 3 October. ಇವತ್ತು ನಾವು ಹೊರಗಡೆ ಹೋಗುವವರು. ಹಾಗೆ ನಾನು ಹೇರ್ ಸ್ಟ್ರೈಟ್ನಿಂಗ್ ಹೇಗೆ ಮಾಡಿದೆ ಅಂತ ಹೇಳುವ ವಿಡಿಯೋ ಇದು. ಪಾರ್ಟ್ 1, 2, 3 ಹೀಗೆ ಮಾಡ್ತಾ ಇದ್ದೇನೆ. ಒಂದೇ ವಿಡಿಯೋದಲ್ಲಿ ಎಲ್ಲ ತೋರಿಸೋದು ಕಷ್ಟ. ಈಗ ಹೇರ್ ಸ್ಟ್ರೈಟ್ನಿಂಗ್ ಬಗ್ಗೆ ತೋರಿಸ್ತೇನೆ.
ಹಾಯ್, ಈ ಪೋರ್ಷನ್ ನಾನೀಗ ಸ್ಟ್ರೈಟ್ನಿಂಗ್ ಮಾಡಿ ಆಯಿತು. ನೋಡಿ ಹೇಗೆ ಬಂದಿದೆ. ಈ ಪೋರ್ಷನ್ ಮಾಡಲಿಲ್ಲ, ಈ ಸೈಡ್ ಮಾಡಲಿಲ್ಲ, ಈ ಸೈಡ್ ಮಾಡಿದ್ದೇನೆ. ಚೆನ್ನಾಗಿ ಬಂದಿದೆ. ಓಕೆ. ವಿಡಿಯೋ ಸಿರ್ತಾರ ಮಿತ್ತಾರ ಮಾಡ್ತಾ ಅಲ್ಲ, ಕುಜಲ್ ಮಿತ್ತ ಸಿರ್ತು ತಗೊಳಲ್ಲ ವಿಡಿಯೋ. ಹ್ಞೂ ಅಂಚ ತಿಂಚ ಸಿರ್ತು ತಿಂಚ ಮಿತ್ತಿಗೆ ಮಿತ್ತ ತಿಂಚ ಸಿರ್ತದೆ.
ಮನೇಲಿ ಏನು ತಿಂಡಿ ಮಾಡಿರಲಿಲ್ಲ, ಹಾಗಾಗಿ ಮೊದಲು ಬಿಸಿಲೆ ಘಾಟ್ಗೆ ಹೋಗುವ ಮುಂಚೆ ಹೋಟ್ಲಿಗೆ ಹೋಗಿ ತಿನ್ನುವ ಅಂತೇಳಿ ಹೋಟ್ಲಿಗೆ ಹೋದೆವು. ಕುಲ್ಕುಂದದ ಹತ್ತಿರದ ಹೋಟ್ಲದು, ಸುಬ್ರಹ್ಮಣ್ಯ ಕುಲ್ಕುಂದ. ಅಲ್ಲಿ ನೋಡಿ ಸೆಕ್ಯೂರಿಟಿ ಥರ ಒಂದು, ಆಮೇಲೆ ಅನಾರ್ಕಲಿ.
ಎಲ್ಲ ಮುಖವಾಡಗಳು ಉಂಟಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅನಾರ್ಕಲಿ ಫಿಲ್ಮಲ್ಲಿದ್ದ ಮುಖ. ಆರ್ಡ್ರ್ ಕೊಟ್ಟು ವೇಟಿಂಗ್ ಮಾಡ್ತಾ ಇದ್ದೇವೆ ಫುಡ್ಡಿಗೆ. ನಾವು ನಾಲ್ಕೇ ಜನ ಹೋದದ್ದು. ಈ ಥರ ಶಾಲ್ ಹಾಕಿದರೆ ಚೆನ್ನಾಗಿ ಕಾಣ್ತದ ಅಥವಾ ರೌಡಿ ಥರ ಕಾಣ್ತದ? ಧೃತಿ ನಗಾಡ್ತಿದ್ಲು ನಾನು ಶಾಲ್ ಹಾಕಿದ್ದನ್ನು ನೋಡಿ. ಹೀಗೆ ಹೊರಗಡೆ ಹೋಗುವಾಗ ಪಾಪ ಹಸ್ಬೆಂಡೇ ಹಿಡ್ಕೊಂಡಿರ್ತಾರೆ ಮಗುನ. ಕಾರಲ್ಲಿ ಹೋಗುವಾಗ ನಾನು ಹಿಡ್ಕೊಳ್ತೇನೆ, ಮತ್ತು ಮನೆಯಲ್ಲಿ ನೋಡ್ಕೊಳ್ತೇನೆ. ಹೊರಗಡೆ ಪಾಪ ಅವರೇ ಹಿಡ್ಕೊಳ್ಳೋದು. ಆರ್ಡ್ರ್ ಮಾಡಿದ್ದೆವು, ಅದಕ್ಕೆ ಬಾಜಿ, ಚಟ್ನಿ, ಸಾಂಬಾರೆಲ್ಲ ಇತ್ತು. ಶ್ರೀ ತಿಂದರು. ಆಮೇಲೆ ನೆಕ್ಸ್ಟ್ ನಮಗಿಬ್ಬರಿಗೆ ಹೊತ್ತಿಗೂ ಇಡ್ಲಿ ಸಾಂಬಾರು ವಡೆ ಆರ್ಡ್ರ್ ಮಾಡಿದ್ದೆವು. ಚೆನ್ನಾಗಿತ್ತು, ತೊಂದರೆ ಇಲ್ಲ. ಹಾಗೆ ಇಬ್ಬರು ಇಡ್ಲಿ ಸಾಂಬಾರು ತಿಂದೆವು. ಸಾಂಬಾರು ಕಲಸಿ ಚೆನ್ನಾಗಿ ತಿಂದೆ. ಶ್ರೀ ಪೂರಿ ತಿಂದರು. ಹಾಗೆ ಆಮೇಲೆ ದೋಸೆ ಆರ್ಡ್ರ್ ಮಾಡಿದರು, ಸಾದಾ ದೋಸೆ. ಅದು ಶ್ರೀ ತಿಂದರು. ಮನೆಯಲ್ಲೆಲ್ಲ ನಾವು ತುಂಬ ದೋಸೆ ತಿಂತೇವಲ್ಲ, ಇಲ್ಲಿ ಒಂದು ಎರಡು ಕೊಡೋದು ಅದು ಸಾಕು. ಇದು ನೋಡಿ ನಂದು ಫೇವ್ರೇಟ್ ಐಟಮ್ ಪಲಾವ್. ತೊಂದರೆ ಇಲ್ಲ, ಚೆನ್ನಾಗಿತ್ತು. ನನಗೆ ಫಂಕ್ಷನ್. ಆಮೇಲೆ my favourite tea ಬಂತು. ಟೀ ಅಥವಾ ಕಾಫಿ ಕುಡಿತಾ ಇರ್ತೇನೆ. ಆಮೇಲೆ ಸೋಡಾ ಶರ್ಬತ್ ಆರ್ಡ್ರ್ ಮಾಡಿದರು, ಶ್ರೀ ಕುಡಿದ್ರು. ನನಗೆ ಬೇಡ, ನಾನು ಟೀ ಕುಡ್ದೆ ಅಲ್ಲ. This is my style eating. <laughs> ನಾನು ಹೇಗೆ ತಿಂತೇನೆ ನೋಡಿ. ಚೆನ್ನಾಗಿತ್ತು ಪಲಾವ್ ಪಲಾವ್ ಪಲಾವ್. ಇದು ಮಿಕ್ಕಿ ಮೌಸ್. ಅದರ ಮುಖವಾಡ ಹಾಕಿದಾಗ ಕೃಷ್ಣ ಉಂಟಲ್ಲ, ಅದಕ್ಕೆ ಬಾಯಿ ಹಾಕ್ಲಿಕ್ಕೆ ಹೋದ ಸೀದಾ ಅದರ ಮೂಗಿನ ತುದಿಗೆ. ಅವನಿಗೆ ಭಾರಿ ಖುಷಿ ಆಯಿತು ನೋಡಿ. ಆಮೇಲೆ ನೆಕ್ಸ್ಟ್ ಒಬ್ಬ ಸಹ ಹುಲಿ ವೇಷ ಸಹ ಹಾಕಿದ್ಲು. ಹುಳಿ ಅಲ್ಲ, ಹುಲಿಯ ಮುಖವಾಡ ಸಹ ಅಂತ ಹಾಕಿದ್ಲು ಅವಳು. ಅಲ್ಲಿ ತುಂಬ ಇದೆ ಅಲ್ಲ, ಬಂದವರೆಲ್ಲ ಹಾಕ್ತಾರೆ ಅದನ್ನು. ಅನಾರ್ಕಲಿ ಅಂತ ಹೇಳ್ತಾರಂತಲ್ಲ, ಅದು ಅನಾರ್ಕಲಿ ಒಂದೇ ಮುಖಕ್ಕ ಅಥವಾ ಎಲ್ಲದಕ್ಕೂ ಹೇಳೋದಾ ಗೊತ್ತಿಲ್ಲ. ಹಾಗೆ ಆ ಮುಖವಾಡದಿಂದ ಒಂದು ಎಂಜಾಯ್ಮೆಂಟ್. ಶ್ರೀ ಸಹ ಹಾಕಿದ್ದಾರೆ ನೋಡಿ. ಅದು ಇದಲ್ಲ, ನರಿ ಇಲಿ ಇದಲ್ಲ. ಚೆನ್ನಾಗಿದೆ ಅಲ್ಲ ಎಲ್ಲ. ಬಂದವರಿಗೊಂದು ಎಂಟರ್ಟೈನ್ಮೆಂಟಿಗೆ ಇಟ್ಟಿದ್ದಾರೆ ಹೋಟ್ಲಲ್ಲಿ. ಇದು ಹೊರಗಡೆ ಒಂದು ಇದೆ, ಅಲ್ಲಿ ಒಂದು ಗಂಡಸಿನ ಮತ್ತು ಹೆಂಗಸಿನ ವಿಗ್ರಹ ಉಂಟು, ಮೂರ್ತಿ. ಅದರ ಹತ್ತಿರ ಕೂಡ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ, welcome ಮಾಡೋದು ಅವರೆಲ್ಲ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬಾಡಿಗಾರ್ಡ್ ಅದಕ್ಕೆ ನಮ್ಮ ಮುಖ ಇಟ್ಟರೆ ಸಾಕು. ನೋಡಿ, ಇಡ್ತಾ ಇದ್ದಾರೆ. ಆಮೇಲೆ ಎಲ್ಲ ತಿಂಡಿ ಎಲ್ಲ ತಿಂದು ಅದೆಲ್ಲ ಆಗಿ ಹೊರಟೆವು ಎಲ್ಲ ನೋಡಿ ಎಲ್ಲ. ಹೋಗುವಾಗ ನಾನೊಂದು ಹೇರ್ ಬ್ಯಾಂಡ್ ತಗೊಂಡೆ, ಬ್ಲ್ಯಾಕ್ ಹೇರ್ ಬ್ಯಾಂಡ್. ಅದಕ್ಕೆ ಬಿಳಿ ಸ್ಟೋನ್ ಬಂತು, ಚೆನ್ನಾಗಿತ್ತು. 30 ರುಪೀಸ್. ಬ್ಯೂಟಿಫುಲ್. ಅದನ್ನು ಧೃತಿ ಇಷ್ಟಪಟ್ಟು.
My new hair band ಚೆನ್ನಾಗಿದ್ಯಾ? Black and white.
ಇದು ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನವನ, ಸುಬ್ರಹ್ಮಣ್ಯದ ಹತ್ರ, ಕುಲ್ಕುಂದದ ಹತ್ರ. ಫಸ್ಟ್ ಅಲ್ಲಿಗೆ ಹೋಗಿ ಮತ್ತೆ ಬಿಸಿಲಿಗೆ ಹೋಗುವಂತಿತ್ತು. ಆದರೆ ಅಲ್ಲಿ ಓಪನ್ ಇರಲಿಲ್ಲ. ಯಾವಾಗ ಓಪನ್ ಇರ್ತದೆ, ಯಾವಾಗ ರಜೆ ಅಂತ ಗೊತ್ತಿರಲಿಲ್ಲ. ಹಾಗೆ ಅಲ್ಲಿಂದ ಸೀದಾ ಹೊರಗಡೆ ನಾನು ವೀಡಿಯೋ ಮಾಡಿ ಹೊರಟೆ ಅಲ್ಲಿಂದ. ಅಲ್ಲಿ ಒಳಗಡೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಆಗುವಂಥದ್ದೆಲ್ಲ ಇದೆ, ಪಾರ್ಕ್. ಅದು ಈ ಸಲ ಆಗಲಿಲ್ಲ, ಇನ್ನು ಯಾವಾಗ ನೋಡಬೇಕು. ಧೃತಿಗೆ ರಜೆ ಮುಗಿಸಿ ಹೋಗುವ ಮುಂಚೆ ಒಂದು ಕರ್ಕೊಂಡು ಹೋಗ್ಬೇಕು.
ಬಿಸಿಲಿಗೆ ಹೋಗ್ತಾ ಇದ್ದೇವೆ. ಹೋಟ್ಲಲ್ಲಿ ತಿಂದು ಸಾಲು ಮರದ ತಿಮ್ಮಕ್ಕ ಉದ್ಯಾನವನಕ್ಕೆ ಹೋದೆವು. ಅಲ್ಲಿ ಕ್ಲೋಸ್ ಆಗಿತ್ತು. ಯಾವಾಗೆಲ್ಲ ಓಪನ್ ಅಲ್ಲಿ ಅಂತ ಗೊತ್ತಿಲ್ಲ ನಮಗೆ. ಏ ಇದ್ದಿ ಸೂಪರ್.
ಕಾಡು ಒಂದು ನೆಲ್ಯಾಡಿ ಪೇಟೆ ಇದು ಪೂರ ರಮಣೀಯ, ರುದ್ರ ರಮಣೀಯ ಗೊತ್ತಾನ ಒಂದು ಮುಟ್ಟಾಡಿದ್ವಿ ಸೂಪರ್ ಮಾತ್ರ. ವೀಡಿಯೋ ಪರೆಂಟ್ ಆಯ್ ಒಳ್ಳಿ ಅಂದ ಅಪ್ಪ ಬೋಡ ನನಗೆ.
ದೇಪ ಮೂಳಿಂಡು.
ಅಂದ ಅಪ್ಪ ಇರುವರೆಗೆ ಎತ್ತು ಕೊಲ್ಪಣ ಏತು ಮರ ಅಂದ ಅಪ್ಪ ಅಪ್ಪ ಹೋಯ ಏತು ಕೊಲ್ಪಣ எனக்கு ಉಜಾಯ ಅನ್ಬಿಡ್ತೀನಿ ಅಪ್ಪ ಬೇಡ.
Wow, super. ಮಳೆಗಾಲದಲ್ಲಿ ಒಂದು ಬಂದರೆ ಹೀಗೆ ಎಷ್ಟು ಚೆನ್ನಾಗಿ ನೀರು ನೋಡಲಿಕ್ಕೆ ಸಿಗ್ತದೆ ನೋಡಿ, ಹರಿಯುವ ನೀರು.
Wow, beautiful water. ನೀರ್ದ.
ಆಯ್ತಾ?
ಬಾಬೆನ ಚೂರು ನೀರಿಗೆ ನಂಪ್ಲೆ ಅನ ಪ್ಯಾಂಟ್. ಮೂಳೆ ನಂಬಲೆ. ಪುಟ್ಟ ಇಡ ಇಡೆ ಕೊಂಡೆ.
ನಾನು ಅರಣ್ಯ ನೋಡಿದ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ
ಇಲ್ಲಿ ಮುಂಚೆ ಇಳಿದು ಹಸ್ಬೆಂಡ್, ಮಗು ಮತ್ತು ಧೃತಿ ಎಲ್ಲ ಸ್ನಾನ ಮಾಡಿದರು. ನಾನು ಸ್ನಾನ ಮಾಡಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಈ ಸಲ ನೀರು ತುಂಬ ಇದೆಯಲ್ಲ, ಮಳೆಗಾಲ ಅಲ್ಲ, ಆಗ ಬೇಸಿಗೆಗಾಲದಲ್ಲಿ ಏನೋ ಹೋದದ್ದು, ಅಷ್ಟೇ ನೀರಿರಲಿಲ್ಲ. ಸ್ವಲ್ಪ ಡೇಂಜರ್ಸ್ ಅಲ್ಲ, ಮತ್ತು ಇಳಿಬಾರ್ದು ಅಂತೇಳಿ ಅಲ್ಲಿ ಅವರು ಹೇಳ್ತಾರೆ, ಫಾರೆಸ್ಟ್ ಆಫೀಸರೆಲ್ಲ ಬಂದು ಜೋರು ಮಾಡ್ತಾರೆ ಅಲ್ಲಿ ಇಳಿದ್ರೆ. ಹಾಗಾಗಿ ಮೇಲಿನಿಂದಲೇ ನೋಡ್ಕೊಂಡು ಹೋದೆವು. ಬಿಸಿಲೆಘಾಟ್ ಇನ್ನೇನು ತಲುಪ್ತೇವೆ ಅಂತ ಸ್ವಲ್ಪ ಇದೆ ಅಂತ ಹೇಳುವಾಗಲೇ ಸಿಗ್ತದೆ ಇದು. ಚೆನ್ನಾಗಿದೆ ಅಲ್ಲ?
ಹಾ, ನಾಗರಾವು ಅಥವಾ ಕೇರೆ ಹಾವುದ ಪೊರೆ ಒಂದು ಇವತ್ತು ಮೊಲ್ಲು ಎಷ್ಟು ದೊಡ್ಡದು. ಎಲ್ಲರಿಗುಂಟು. ಇಲ್ಲೆಲ್ಲ ಎಷ್ಟು ಪ್ಲಾಸ್ಟಿಕ್ ತ್ಯಾಜ್ಯವನ್ನೆಲ್ಲ.
ಮೀಸಲು ಅರಣ್ಯಗಳಿಗೆ ಬಾಟಲಿಗಳನ್ನು ಮತ್ತು ಪ್ಲಾಸ್ಟಿಕ್ ಹಾಗೂ ಅತಿಕ್ರಮ.
ಹೋಟೆಲ್. ಪೊಯ್ ಪೊಯ್.
ತಯ್ಯ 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 ತಯ್ಯ.
ತಿರ್ಗ್ಲೆ ಬಾಬೆ ಧೃತಿ. ಬಿಸಿಲೆ ಘಾಟ್. ಅಡೆ ಹುಡುಗಿಯ ಓಯ್ ಬಲ.
ಉಂಟು.
ಫೋಟೋ.
ಬಲೆಯ ఇంకా ಬಂಗಾಪಡದ ಪುಟ್ಟ.
ಮಲಳ್ಳಿ ಫಾಲ್ಸ್ 700 ಮೆಟ್ಲು ಉಂಟಂತೆ, 700 ಮೆಟ್ಲು. ಕಾಲು ನೋವು ಶುರುವಾಯ್ತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಅಬ್ಬಾ, ಏಳು, ಎಂಟು, 44ನೇ ಮೆಟ್ಟಿಲು. 95ನೇ ಮೆಟ್ಲಲ್ಲಿ ನಾವು ರೆಸ್ಟ್ ತಗೊಳ್ತಾ ಇದ್ದೇವೆ. ರೆಸ್ಟ್ ತಗೊಂಡಾಯ್ತು, ಇನ್ನು ವಾಪಸ್ ಹೋಗುದು. ಎಷ್ಟು ಮೆಟ್ಲು ಉಂಟು ಅಂತ ನೋಡ್ತೇನೆ.
ಹೌದಾ? ಈಗ ವಾಪಸ್ ಹತ್ತಬೇಕಲ್ಲ?
ಈಗ 195 ಆಯ್ತು.
195 ಮೆಟ್ಟಿಲು ಆಯ್ತಲ್ಲ. ಇದು ಎಂತ ಫಾಲ್ಸ್? ಮಲಳ್ಳಿ, ಮಲಳ್ಳಿ ಫಾಲ್ಸ್. ಇಳ್ದಾಯ್ತು ಕೆಳಗಿನವರೆಗೆ, ಈಗ ಹತ್ತಾ ಇದ್ದೇವೆ. 195 ಮೆಟ್ಲು ಆಯ್ತು ಇವಾಗ. ಇದು ಮಗಳು.
ಏ, ಬಂದ್ರು ಬಂದ್ರು, ಸಿರ್ತದ ಬತ್ತರು.
ಬರಡೆ ಕೃಷ್ಣ ಅಬ್ಬೆ ಹೋಗುವ.
98ನೇ ಮೆಟ್ಲಲ್ಲಿ ಕೂತ್ಕೊಂಡೆ.
298.
ಧೃತಿ ಇಲ್ಲಿದ್ದಾಳೆ, ನಾನಿಲ್ಲಿದ್ದೇನೆ, ಹಸ್ಬೆಂಡ್ ಮತ್ತೆ ಮಗ ಮುಂದೆ. ಸ್ಟಾಪ್.
ನಾನು 60 ಮೆಟ್ಟಿಲು ದಾಟಂಡ ಅಲ್ಪ ಆಗ್ತೈತೆ.
423ನೇ ಸ್ಟೆಪ್ಪಲ್ಲಿ ಕೂತ್ಕೊಂಡಿದ್ದಾರೆ.
ಅಮ್ಮ ನೋಡಿ, ಇವರು ಕೂಡ ಹತ್ತಿ ಬಂದದ್ದು ಈಗ 450 ಸ್ಟೆಪ್.
423.
ಮತ್ತೆ
My favourite ಕಸಟ್ಟ. ಹಾ, 70 ರುಪೀಸ್.
ಗಡಿ ಚಾಮುಂಡೇಶ್ವರಿ ದೇವಸ್ಥಾನ. ಬಿಸಿಲೆಯಿಂದ ಈಚೆ ಬರುವಾಗ ಬೇಗ ಸಿಗ್ತದೆ. ಅಲ್ಲಿಗೆ ಹೋಗಿ ಶ್ರೀ ನಮಸ್ಕಾರ ಮಾಡಿ.
ನಾವು ಬೆಳಿಗ್ಗೆ ಹೋಗಿದ್ದೇವಲ್ಲ, ಅದೇ ಹೋಟ್ಲಿಗೆ ಹೋದೆವು. ಹೊರಗಡೆ ನೋಡಿ ಕಾರಂಜಿ, ಅಲ್ಲಲ್ಲ ಜಲಪಾತ ಎಷ್ಟು ಚೆನ್ನಾಗಿದೆ ಅಲ್ಲ, ಬ್ಯೂಟಿಫುಲ್. ನಾವು ಊಟ ತಗೊಂಡೆವು. ನನಗೆ ಊಟ ಆಗ್ಬೋದು ಅಂತ ಹೇಳಿದೆ, ಹಾಗಂತ ಚಪಾತಿ ಎಲ್ಲ ತಿನ್ನಲಿಲ್ಲ. ಇದು ಧೃತಿಗೆ ಗೋಬಿ ಮಂಚೂರಿ. ಇದು ನಾವು ಮೂವರು ಸಹ ಶೇರ್ ಮಾಡಿದೆವು ಪೂರಿ. ಮಗುವಿಗೆ ಸಹ ಒಂದು ಪೀಸ್ ಕೊಟ್ಟೆವು, ಅವನಿಗೆ ಪೂರಿ ಎಲ್ಲ ಇಷ್ಟ, ಪೂರಿ ಚಪಾತಿ ಎಲ್ಲ ಇಷ್ಟ ಅವನಿಗೆ.
ಹಾಯ್, ಅಂತೂ ಬಿಗ್ ಬಾಸ್ ಶುರುವಾಗುವ ಹೊತ್ತಿಗೆ ಮನೆಗೆ ತಲುಪಿದೆವು. 9:30 ಆಗ್ತಾ ಬಂತು. ಫುಲ್ ಟಯರ್ಡ್ ಆಗಿದೆ. ಬಿಸಿಲೆ ಘಾಟಿಗೆ ಹೋಗಿದ್ದೇವೆ. ಮಲ್ಲಳ್ಳಿ ಫಾಲ್ಸ್, ಮಲ್ಲಳ್ಳಿ ಫಾಲ್ಸ್ ಅಲ್ಲಿ 552 ಸ್ಟೆಪ್ಸ್ ಇಳಿಲಿಕ್ಕೆ, 552 ಸ್ಟೆಪ್ಸ್ ಹತ್ತಲಿಕ್ಕೆ ಎಷ್ಟಾಯಿತು ನೀವೇ ನೋಡಿ. ಅಬ್ಬಾ, ಫುಲ್ ಸುಸ್ತಾಗಿ ಹೋಗಿದೆ. ಇವತ್ತಿನ ಜರ್ನಿ ಇಲ್ಲಿಗೆ ಮುಗೀತು. Okay, bye, take care, good night. ನಾನು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.